ನಮಸ್ಕಾರ. ಪಠ್ಯ ನಾಟಕ ವೀರರಾಣಿ ಕೆಳದಿ ಚೆನ್ನಮ್ಮ. ಅಭಿನಯಿಸುವರು ಆರನೇ ತರಗತಿ ವಿದ್ಯಾರ್ಥಿಗಳು. ನಿರ್ದೇಶನ ಮಧುಕರ್ ಮಳವಳ್ಳಿ. ಈಗ ನೋಡಿ ನಾಟಕ ವೀರರಾಣಿ ಕೆಳದಿ ಚೆನ್ನಮ್ಮ.
Hello dad, hello mummy, hello dad, hello mummy, hello brother, hello sister, hello brother, hello sister, heartly welcome. ನಮ್ ನಾಟಕ ನೋಡೋಕೆ, ನಮ್ ನಾಟಕ ನೋಡೋಕೆ, ಐಸ್ ಕ್ರೀಮ್ ಚೀಪಿದ ನಾಲ್ಗೆ ನಮ್ದು, ಐಸ್ ಕ್ರೀಮ್ ಚೀಪಿದ ನಾಲ್ಗೆ ನಮ್ದು, ಹೈಬ್ರಿಡ್ ಕನ್ನಡ ಮಾತ್ರ ಗೊತ್ತು, ಹಳ್ಳಿ ಕನ್ನಡ ಅಷ್ಟಕ್ಕಷ್ಟೇ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. Hello dad, hello mummy, hello dad, hello mummy, hello brother, hello sister, hello brother, hello sister, heartly welcome. ನಮ್ ನಾಟಕ ನೋಡೋಕೆ, ನಮ್ ನಾಟಕ ನೋಡೋಕೆ, ಸ್ಕೂಲ್ ಬ್ಯಾಗ್ ಹೊತ್ತು ಬಾಗಿದ ಬೆನ್ನೋ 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 ಬೆನ್ನೋ, ಟಿವಿ ನೋಡಿ ರೀಲ್ಸ್ ನೋಡಿ ಕಣ್ಣೋ ಮಂಜೋ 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 ಮಂಜೋ. ಸೋ ಟಯರ್ಡ್ ಯಾರ್, ಸೋ ಟಯರ್ಡ್ ಯಾರ್, ಆದ್ರೂ ಕೂಡ ಶುರು ಮಾಡ್ತೀವಿ, ಶಕ್ತಿ ಮೀರಿ ನಾಟಕ ಆಡ್ತೀವಿ, ಶಕ್ತಿ ಮೀರಿ ನಾಟಕ ಆಡ್ತೀವಿ. Hello dad, hello mummy, hello dad, hello mummy, hello brother, hello sister, hello brother, hello sister, heartly welcome. ನಮ್ ನಾಟಕ ನೋಡೋಕೆ, ನಮ್ ನಾಟಕ ನೋಡೋಕೆ, ನಾವು ಟೂ ಮಿನಿಟ್ಸ್ ನೂಡಲ್ಸ್ ಮಕ್ಕಳು, ಇದ್ದೇ ಇರುತ್ತೆ ಟೂ ಮಚ್ ಜೊಳ್ಳು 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 ಬಿಟ್ಟು ಗಟ್ಟಿ ಮಾತ್ರ ಹೊತ್ಕೊಂಡೋಗಿ ಹೊತ್ಕೊಂಡೋಗಿ. ಬಟ್ ನಾವಿಲ್ಲಿ ತಪ್ಪಿದ್ದನ್ನೇ ದೊಡ್ಡದ್ ಮಾಡಿ ಮನೆಗ್ ಮಾತ್ರ ಹೋಮ್ವರ್ಕ್ ಕೊಡ್ಬೇಡಿ ಪ್ಲೀಸ್ ದಮ್ಮಯ್ಯ. Hello dad, hello mummy, hello dad, hello mummy, hello brother, hello sister, hello brother, hello sister, heartly welcome. ನಮ್ ನಾಟಕ ನೋಡೋಕೆ, ನಮ್ ನಾಟಕ ನೋಡೋಕೆ.
ಆಹಾಹಾಹಾಹಾಹಾ. ಕೆಳದಿ ಚೆನ್ನಮ್ಮ ಯಾರು ಅಂತ ಗೊತ್ತಾ? ಕೆಳದಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಅಲ್ಲಿ ವೀರರಾಣಿ ಕೆಳದಿ ಚೆನ್ನಮ್ಮ ಆಳುತ್ತಿದ್ದಳು. ಅಷ್ಟೇ ಅಲ್ಲ, ಈಕೆ ಈ ರಾಜ್ಯದ ಕೀರ್ತಿಯನ್ನು ದಶ ದಿಕ್ಕುಗಳಿಗೂ ಹಬ್ಬಿಸಿದಳು. ಇವಳು ಸಿದ್ದಪ್ಪ ಶೆಟ್ಟಿ ಎಂಬಾತನ ಮಗಳು. ಅವಳ ಗಂಡ ಸೋಮಶೇಖರ ನಾಯಕ. ಈ ಕನ್ನಡ ನಾಡಿನ ಔದಾರ್ಯವನ್ನ ನೀವೇ ನೋಡಿ. ವೀರರಾಣಿ ಕೆಳದಿ ಚೆನ್ನಮ್ಮನಿಗೆ ಜಯವಾಗಲಿ. ವೀರರಾಣಿ ಕೆಳದಿ ಚೆನ್ನಮ್ಮನಿಗೆ ಜಯವಾಗಲಿ. ಮಹಾರಾಣಿಯವರಿಗೆ ಜಯವಾಗಲಿ. ರಾಣಿ ಚೆನ್ನಮ್ಮ ಸಭೆಗೆ ಬರುತ್ತಿದ್ದಾರೆ. ಪುರದ ಪ್ರಜೆಗಳೆಲ್ಲ ಸಾಲಾಗಿ ಬನ್ನಿ. ವೀರರಾಣಿ ಕೆಳದಿ ಚೆನ್ನಮ್ಮನಿಗೆ ಜಯವಾಗಲಿ. ವೀರರಾಣಿ ಕೆಳದಿ ಚೆನ್ನಮ್ಮನಿಗೆ ಜಯವಾಗಲಿ. ವೀರರಾಣಿ ಕೆಳದಿ ಚೆನ್ನಮ್ಮನಿಗೆ ಜಯವಾಗಲಿ. ವೀರರಾಣಿ ಕೆಳದಿ ಚೆನ್ನಮ್ಮನಿಗೆ ಜಯವಾಗಲಿ. ಏನು ಜಂಗಮರೇ, ಏನು ನಿಮ್ಮ ಸಮಸ್ಯೆ?
ನಾವು ಜಂಗಮರಲ್ಲ ತಾಯಿ, ಛತ್ರಪತಿ ಶಿವಾಜಿಯವರ ಮಗ ರಾಜಾರಾಮ.
ಛತ್ರಪತಿ ಶಿವಾಜಿಯವರ ಮಗ ರಾಜಾರಾಮನ? ಏನು, ನೀವು ಛತ್ರಪತಿ ಶಿವಾಜಿಯವರ ಮಕ್ಕಳೇ? ನನ್ನಿಂದೇನಾಗಬೇಕು? ಬನ್ನಿ, ಕುಳಿತುಕೊಳ್ಳಿ.
ತಾಯಿ, ಆ ದುಷ್ಟ ಔರಂಗಜೇಬನು ನನ್ನ ಸೋದರ ಸಂಭಾಜಿಯನ್ನು ಸೆರೆ ಹಿಡಿದ, ಕ್ರೂರತನದಿಂದ ಕೊಲ್ಲಿಸಿಬಿಟ್ಟ. ಈಗ ನನ್ನನ್ನು ಕೊಲ್ಲಿಸಬೇಕೆಂದು ಹೊಂಚು ಹಾಕುತ್ತಿದ್ದಾನೆ. ನಮ್ಮ ನಮ್ಮ ರಾಜ್ಯವನ್ನು ವಶಪಡಿಸಿಕೊಳ್ಳಲು ಸೈನ್ಯವನ್ನು ಕಳುಹಿಸಿದ್ದಾನೆ. ಈಗಾಗಲೇ ಕೆಲವು ಕೋಟೆಗಳು ಅವನ ಕೈವಶವಾಗಿವೆ. ಶತ್ರುಗಳ ಕಣ್ತಪ್ಪಿಸಿ ಇಲ್ಲಿಗೆ ಬಂದಿದ್ದೇವೆ. ನಮಗೆ ರಕ್ಷಣೆ ಕೊಡಿ ತಾಯಿ.
ಬೇರೆ ರಾಜರಾರು ನಿಮಗೆ ರಕ್ಷಣೆ ನೀಡಲಿಲ್ಲವೇ?
ಇಲ್ಲ ತಾಯಿ, ಆ ದುಷ್ಟ ಔರಂಗಜೇಬನ ಕೋಪಕ್ಕೆ ಹೆದರಿ ರಕ್ಷಣೆ ನೀಡಲು ನಿರಾಕರಿಸಿದ್ದರು. ಆತನ ವೈರತ್ವ ಕಟ್ಟಿಕೊಳ್ಳಲು ಯಾರಿಗೂ ಸುಲಭದ ಮಾತಲ್ಲ.
ಇರಲಿ, ಶಿವಾಜಿ ಮಹಾರಾಜರ ಮಗನಿಗೆ ರಕ್ಷಣೆ ನೀಡುವುದು ನಮ್ಮ ಕರ್ತವ್ಯವೆಂದು ಭಾವಿಸುತ್ತೇವೆ. ನಿಮಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ತಿಮ್ಮಣ್ಣ ನಾಯಕರೇ, ಇವರನ್ನು ನಮ್ಮ ಅತಿಥಿ ಗೃಹಕ್ಕೆ ಕರೆದೊಯ್ಯಿರಿ, ತಕ್ಕ ವ್ಯವಸ್ಥೆ ಮಾಡಿರಿ. ತದನಂತರ ಆಲೋಚನೆ ಮಾಡೋಣ.
ಆಗಲಿ ತಾಯಿ.
ನಿಮ್ಮ ಔದಾರ್ಯ ದೊಡ್ಡದು ತಾಯಿ, ನಾನು ನಿಮಗೆ ಕೃತಜ್ಞ.
ತಿಮ್ಮಣ್ಣ ನಾಯಕರೇ, ರಾಜಾರಾಮನಿಗೆ ಆಶ್ರಯ ನೀಡುವ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಅಮ್ಮ, ನೆನಪು ಮಾಡಿಕೊಳ್ಳಿ, ಶಿವಾಜಿ ಮಹಾರಾಜರು ನಮ್ಮ ವ್ಯಾಪಾರ ಕೇಂದ್ರಗಳಾದ ಗೋಕರ್ಣ, ಕುಂದಾಪುರಗಳ ಮೇಲೆ ದಾಳಿ ಮಾಡಿದ್ದರು. ಅಲ್ಲಿ ನಮಗೆ ಸೇರಬೇಕಾದ ತೆರಿಗೆ ಹಣವನ್ನು ಕಿತ್ತುಕೊಂಡು ಹೋಗಿದ್ದರು.
ನಿಜ ತಿಮ್ಮಣ್ಣ ನಾಯಕರೇ. ಸಬ್ನವೀಸ ಕೃಷ್ಣಪ್ಪಯ್ಯನವರೇ, ನಿಮ್ಮದೇನು ಅಭಿಪ್ರಾಯ?
ತಾಯಿ, ನಾವೀಗ ರಾಜಾರಾಮರಿಗೆ ಆಶ್ರಯ ನೀಡುವುದು ಕಷ್ಟಕರ. ಔರಂಗಜೇಬನಿಗೆ ತಿಳಿದರೆ ಆತ ನಮ್ಮ ಮೇಲೆ ಆಕ್ರಮಣ ಮಾಡುತ್ತಾನೆ. ಆತನದ್ದು ಬಲಾಢ್ಯ ಸೈನ್ಯ, ನಮ್ಮದು ಚಿಕ್ಕ ಸೈನ್ಯ.
ಅಪ್ಪಾಜಿ, ನೀವೇನು ಹೇಳುತ್ತೀರಿ?
ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ದುಷ್ಟರಿಗೆ ಹೆದರಿ ಹಿಂದೆ ಸರಿಯುವುದಕ್ಕಿಂತ ಮುಂದುವರೆದು ಹೋರಾಡುವುದೇ ಲೇಸು.
ಅಪ್ಪಾಜಿ ಹೇಳುವುದು ನಿಜ. ಈಗ ರಾಜಾರಾಮರು ನಮ್ಮಲ್ಲಿ ಆಶ್ರಯ ಬೇಡಿ ಬಂದಿದ್ದಾರೆ. ಅವರಿಗೆ ರಕ್ಷಣೆ ನೀಡುವುದು ನಮ್ಮ ರಾಜಧರ್ಮ. ಇದೇ ಕನ್ನಡಿಗರ ಪರಂಪರೆ. ಕೊಲ್ಲುವವನಿಗಿಂತ ಕಾಯುವವನು ದೊಡ್ಡವನು. ನಮ್ಮ ಧರ್ಮವೇ ನಮ್ಮೆಲ್ಲರನ್ನು ರಕ್ಷಿಸುತ್ತದೆ.
ಹೌದು ತಾಯಿ, ನಿಮ್ಮ ಮಾತು ನಿಜ, ಹಾಗೇ ಆಗಲಿ.
ಮಹಾರಾಣಿಯವರಿಗೆ ಜಯವಾಗಲಿ. ತಮ್ಮನ್ನು ತುರ್ತಾಗಿ ಭೇಟಿಯಾಗಲು ಬೇಹುಗಾರನೊಬ್ಬ ಕಾಯುತ್ತಿದ್ದಾನೆ, ಕಳಿಸಿಕೊಡಲೇ?
ಕಳಿಸಿ.
ತಾಯಿ, ಒಂದು ಆಘಾತಕಾರಿ ಸುದ್ದಿ.
ಪರವಾಗಿಲ್ಲ, ಹೇಳಿ.
ತಾವು ರಾಜಾರಾಮರಿಗೆ ಆಶ್ರಯ ನೀಡಿರುವುದನ್ನು ಕೇಳಿ ಔರಂಗಜೇಬ ಬಹಳ ಕೋಪಗೊಂಡಿದ್ದಾನೆ. ರಾಜ್ಯವನ್ನು ಮುತ್ತಲು ಸೇನೆ ಕಳುಹಿಸಿದ್ದಾನೆ. ರಾಜಾರಾಮನನ್ನು ಔರಂಗಜೇಬನಿಗೆ ಒಪ್ಪಿಸಬೇಕಂತೆ, ಇಲ್ಲವೇ ಯುದ್ಧಕ್ಕೆ ಸಿದ್ಧತೆ.
ಹೀಗೋ, ರಾಜಾರಾಮನಿಗೆ ಈಗಾಗಲೇ ಆಶ್ರಯ ನೀಡಿದ್ದಾಗಿದೆ. ಅವರನ್ನು ಒಪ್ಪಿಸುವುದು ಸಾಧ್ಯವಿಲ್ಲ. ಶರಣಾಗತರನ್ನು ರಕ್ಷಿಸುವುದು ಕನ್ನಡಿಗರ ವೀರ ಪರಂಪರೆ. ಇದಕ್ಕೇನು ಮುಂದಿನ ದಾರಿ ಕೃಷ್ಣಪ್ಪಯ್ಯನವರೇ?
ತಾಯಿ, ನಾವು ಕನ್ನಡಿಗರು ಕಲಿತನದಿಂದ ಕಾದಾಡೋಣ. ಜಯಾಪಜಯಗಳು ಶಿವನಿಚ್ಛೆ. ಯುದ್ಧ ಒಂದೇ ನಮಗೆ ಉಳಿದಿರುವ ದಾರಿ.
ಮಹಾರಾಣಿಯವರೇ, ಕೃಷ್ಣಪ್ಪಯ್ಯ ಹೇಳಿದ ಮಾತು ಸತ್ಯ. ಯುದ್ಧಕ್ಕೆ ಆದೇಶ ನೀಡಿರಿ, ಕನ್ನಡಿಗರ ಕಲಿತನ ತೋರಿಸೋಣ.
ಮಗಳೇ, ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುವುದೇ ಸಭೆಯ ತೀರ್ಮಾನವೆಂದು ಕಾಣುತ್ತದೆ.
ಸೇನಾ ನಾಯಕರೇ, ಮಂತ್ರಿಗಳೇ, ನಮ್ಮ ವೀರರಿಗೆ ಸಿದ್ಧರಾಗಲು ತಿಳಿಸಿ. ಯುದ್ಧಕ್ಕೆ ತಕ್ಕ ಸಿದ್ಧತೆಗಳಾಗಲಿ. ಹರ ಹರ ಮಹಾದೇವ್!
ಹರ ಹರ ಮಹಾದೇವ್!
ತಿಮ್ಮಣ್ಣ ನಾಯಕರೇ, ಕೃಷ್ಣಪ್ಪಯ್ಯನವರೇ, ಯುದ್ಧದ ಸಮಾಚಾರವೇನು? ನೆರೆಯ ಅರಸರು ನಮಗೆ ನೆರವು ನೀಡುತ್ತಿರುವರೇ?
ಹೌದು ತಾಯಿ, ನೆರೆಯ ಅರಸರೆಲ್ಲರೂ ನಮಗೆ ನೆರವು ನೀಡುತ್ತಿರುವರು. ನಮ್ಮ ಸೈನಿಕರು ತಂಡ ತಂಡವಾಗಿ ಹೋಗುತ್ತಿದ್ದಾರೆ. ಮಾರ್ಗ ಮಧ್ಯದಲ್ಲಿ ಅವರ ಡೇರೆಗಳ ಮೇಲೆ ಹಠಾತ್ತಾಗಿ ದಾಳಿ ಮಾಡುತ್ತಿದ್ದಾರೆ. ಈ ನಮ್ಮವರ ಮಿಂಚಿನ ಆಕ್ರಮಣದಿಂದ ಮೊಘಲರ ಸೇನೆ ಹೌಹಾರಿದೆ.
ಅಮ್ಮ, ಮಾರ್ಗ ಮಧ್ಯದಲ್ಲಿ ಜಡಿಮಳೆ ಸುರಿಯುತ್ತಿದೆ. ಅವರಿಗೆ ಅರಣ್ಯ ಮಾರ್ಗದಲ್ಲಿ ದಿಕ್ಕು ತಿಳಿಯುತ್ತಿಲ್ಲ. ಅದರ ಜೊತೆ ಆಹಾರ ಸಿಗದಂತೆ ಮಾಡಿದ್ದೇವೆ. ನಮ್ಮ ಈ ಕೂಟಕದಿಂದ ಮೊಘಲರು ಕಂಗೆಟ್ಟಿದ್ದಾರೆ.
ನಮ್ಮ ಮಾವುತರು ಪಳಗಿದ ಆನೆಗಳ ಸಹಾಯದಿಂದ ನೂರು ಕಾಡಾನೆಗಳನ್ನು ಅವರ ಬಿಡಾರತ್ತ ನುಗ್ಗಿಸುತ್ತಿದ್ದಾರೆ. ಇದರಿಂದ ಔರಂಗಜೇಬನ ಸೈನಿಕರು ಮತ್ತಷ್ಟು ಭಯಭೀತರಾಗಿದ್ದಾರೆ. ಪ್ರಾಣ ಭಯದಿಂದ ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ದಿಕ್ಕೆಟ್ಟಿ ಓಡುತ್ತಿದ್ದಾರೆ.
ಮಹಾರಾಣಿಯರಿಗೆ ಜಯವಾಗಲಿ. ಮೊಘ ಮೊಘಲರ ಸೇನೆ ಓಡಿ ಹೋಯಿತು. ಯುದ್ಧದಲ್ಲಿ ನಾವು ಗೆದ್ದೆವು.
ಹೌದೇ? ಕೆಳದಿ ವೀರರು ಕರ್ನಾಟಕ ಪರಂಪರೆ ಕಾಯ್ದರು. ತಾಯಿ ಭುವನೇಶ್ವರಿ ಕಾಪಾಡಿದಳು.
ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ.
ನಾಟಕ ಬಂಡೆದ್ದ ಮುಂಡರಗಿ ಭೀಮರಾಯ.
ಭಾರತ್ ಮಾತಾ ಕಿ ಜೈ! ಸ್ವಾತಂತ್ರ್ಯದ ಹೋರಾಟದಲ್ಲಿ ಹೊರಗಿನವರು ಒಳಗಿನವರು ಮಸಲತ್ತುಗಳ ಸಂಚುಗಳನ್ನು ಮಾಡುತ್ತಾ ಹಣದ ಆಸೆಗೆ, ಅಧಿಕಾರದ ಆಸೆಗೆ ತಮ್ಮನ್ನು ತಾವೇ ಮಾರಿಕೊಂಡವರು ಇದ್ದಾರೆ. ಆದರೆ ಬ್ರಿಟಿಷರ ವಿರುದ್ಧ ಬಂಡೆದ್ದು ಹೋರಾಡಿದವರು ಇದ್ದಾರೆ.
ಈಗಿನ ಗದಗ ಜಿಲ್ಲೆಯ ಮುಂಡರಗಿಯ ಭೀಮರಾಯನು ಬ್ರಿಟಿಷರ ನೌಕರನಾಗಿದ್ದೇ ತನ್ನ ಇಪ್ಪತ್ತನೇ ವಯಸ್ಸಿನಲ್ಲಿ ಬ್ರಿಟಿಷರ ವಿರುದ್ಧ ಬಂಡೆದ್ದ ಸ್ವಾಭಿಮಾನಿ ನಮ್ಮ ಭೀಮರಾಯ.
ರೈತರ ಜನಪದರ ಹಿತಚಿಂತಕನಾಗಿ ಬ್ರಿಟಿಷರ ಅನ್ಯಾಯ, ಅಕ್ರಮ ನಡೆನುಡಿಗಳ ವಿರುದ್ಧ ಹೋರಾಡಿ ತನ್ನ ಪ್ರಾಣವನ್ನೇ ಅರ್ಪಿಸಿದ ಭೀಮರಾಯನ ಕಿಚ್ಚನ್ನು ನಾವು ನೋಡೋಣ.
ಏನಿ ಅನಾಹುತ? ರಾಯಚೂರ, ಧಾರವಾಡ ಕಲೆಕ್ಟರ್ಗಳು ಕಣ್ಣಲ್ಲಿ ಎಣ್ಣೆ ಹಾಕಿಕೊಂಡು ಕೊಪ್ಪಳ ಕೋಟೆ ಕಾಯುತ್ತಿದ್ದೇವೆ ಎಂದಿದ್ದರು. ಆದರೆ ಭೀಮರಾವ್ ಕೆಂಚನಗೌಡ ಬಂದಾಗ ಕಣ್ಣು ಮುಚ್ಚಿ ಕುಳಿತಿದ್ದರೇನೋ?
ಸರ್, ನಮ್ಮ ಸೆಕ್ಯೂರಿಟಿ ಗಾರ್ಡ್ ನಮಗೆ ವಿಶ್ವಾಸಘಾತ ಮಾಡಿದ್ದಾರೆ. ಮಕ್ತೂಮ್ ಸಾಬ್ ಮತ್ತು ಅವನ ಸೆಕ್ಯೂರಿಟಿಗಳು ನಮ್ಮಲ್ಲಿ ಕೆಲಸಕ್ಕಿದ್ದು ಅವರ ಪರವಾಗಿ ಕೆಲಸ ಮಾಡಿದ್ದಾರೆ. ಅವರೇ ಕೋಟೆಯ ಬಾಗಿಲು ತೆರೆದಿದ್ದಾರೆ.
ಮೇಜರ್ ಹ್ಯೂಜಿಸ್, ಈಗ ಸಮಯವೆಷ್ಟು?
Sir, it is nine thirty P M thirtieth May eighteen fifty eight sir.
I C. ನೀವೀಗ ಇನ್ನೊಂದು ಗಂಟೆಯಲ್ಲಿ ಅಶ್ವದಳದೊಂದಿಗೆ ಇಲ್ಲಿಂದ ಹೊರಡಲು ಅನುವಾಗಿ. ನಾಳೆ ಮೂವತ್ತೊಂದರ ಬೆಳಗ್ಗೆ ಇಲ್ಲಿಂದ ಇಪ್ಪತ್ತಾರು ಮೈಲಿ ದೂರವಿರುವ ಕೊಪ್ಪಳಕ್ಕೆ ಹೋಗಿ ಕೋಟೆಯನ್ನು ವಶಕ್ಕೆ ತೆಗೆದುಕೊಳ್ಳಬೇಕು.
Yes sir, but ನಮ್ಮ ಸೋಲ್ಜರ್ ಕಡಿಮೆ ಇದ್ದಾರೆ. ಭೀಮರಾಯನ ವಿರುದ್ಧ ಹೇಗೆ ಹೋರಾಡುವುದು ಸರ್? ಅವನ ವಿರುದ್ಧ ಹೋರಾಡೋದು ಸುಲಭವಲ್ಲ sir.
You are fool!
No sir, yes sir.
ಅದರ ಬಗ್ಗೆ ಚಿಂತೆ ಬೇಡ, ಮುಂದೆ ಹೋಗಿ ಪರಿಸ್ಥಿತಿ ಪರಿಶೀಲಿಸಿ. ಅಷ್ಟರಲ್ಲಿ ಲಿಂಗಾಸೂರಿನಿಂದ, ಹೈದರಾಬಾದ್ನಿಂದ ಡೆಪ್ಯೂಟಿ ಕಮಿಷನರ್ ಲೆಫ್ಟಿನೆಂಟ್ ಟೈಲರ್ ಬರುತ್ತಾರೆ ಮತ್ತು ಕಾನೂಲಿನಿಂದ ಅಶ್ವದಳದ ಬಾಬುರಾವ್ ಮತ್ತು ಕೃಷ್ಣರಾವ್ ಬರುತ್ತಾರೆ. ಕ್ಯಾಪ್ಟನ್ ರುದರ್ಫೋರ್ಡ್ ಲೀಡರ್ಶಿಪ್ಪಿನಲ್ಲಿ ಐಸ್ಲ್ಯಾಂಡರ್ ಸೈನಿಕ ತುಕಡಿ ಬರುತ್ತದೆ. ಮುಂದೆ ಹೋಗಿ, ಗೋ ಅಹೆಡ್.
Right sir, ಭೀಮರಾಯನನ್ನು ಖಂಡಿತ ಜೀವಂತವಾಗಿ ಹಿಡಿದು ತರುತ್ತೇವೆ.
ಅವನು ಸಿಡಿಲ ಮರಿ. ಗೆರಿಲ್ಲ ಯುದ್ಧದ ಪರಿಣಿತನಾದ ಅವನ ಹಿಡಿಯಲು ಹೋದರೆ ಸಿಡಿಯುತ್ತಾನೆ. ತನ್ನವರನ್ನು ಉರಿದುಂಬಿಸಿ ಬಾಂಬುಗಳನ್ನು ಸಿಡಿಸುತ್ತಾನೆ. ಅವನು ಗುಂಡೇಟಿನ ಗುರಿಕಾರ, ಶಾರ್ಪ್ ಶೂಟರ್. ಎಚ್ಚರದಿಂದ ಹೊಂಚು ಹಾಕಿ ಹಿಡಿದು ತನ್ನಿ.
Yes sir, we are going to arrest him.
ಸೇನಾನಿಗಳೇ, ನಿಮ್ಮ ಸಾಹಸ ಮೆಚ್ಚುವಂತದ್ದು. ಬ್ರಿಟಿಷರನ್ನು ಬಗ್ಗು ಬಡಿದು ಕೊಪ್ಪಳ ಕೋಟೆಯನ್ನು ವಶಪಡಿಸಿಕೊಂಡು ಗೆಲುವಿನ ಬಾವುಟ ಹಾರಿಸಿದ್ದೀರಿ. ಆದರೆ ಇದಿನ್ನು ಹೋರಾಟದ ಪ್ರಾರಂಭ. ಬ್ರಿಟಿಷರು ನಮ್ಮ ನಾಡನ್ನು ಬಿಟ್ಟು ತೊಲಗುವವರೆಗೂ ಹೋರಾಡೋಣ. ಎಚ್ಚರಿಕೆಯಿಂದ ಹೋರಾಡಲು ಸಜ್ಜಾಗಿರಿ.
ಬಂಧುಗಳೇ, ನಾಳೆ ದಿವಸ ಮತ್ತೆ ಸೈನ್ಯ ಬರೋ ಸಾಧ್ಯತೆ ಐತಿ.
ಬಹಳ ಮದ್ದು ಗುಂಡುಗಳು ಇವತ್ತ ಬಳಕಾದವು.
ನಾಳೆ ದಿವಸ ಹೆಂಗ್ರಿ ದಣಿ?
ನನ್ಗೂ ಅದ ಚಿಂತೆ ಆಗೈತಿ. ಭೀಮ್ರಾವ್, ಇವತ್ತ ಬಲ್ಲಂಗ ಅವರ ಗುಂಡಿಗೆ ಪ್ರತಿಗುಂಡಾಸಿ ಬೆಚ್ಚಿ ಬೀಳಿಸಿದ್ದೀವಿ.
ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ನಾವು ಏಳು ಸುತ್ತಿನ ಕೋಟೆ ಒಳಗಾದೀವಿ. ಏನಾದ್ರೂ ತಂತ್ರ ಬಳಸಿ ಅವ್ರನ್ನ ಒಳಗ್ ಬರ್ದೇ ಇರಂಗ ನೋಡ್ಕೋಬೇಕು. ಬ್ರಿಟಿಷ್ ಅಧಿಕಾರಿಗಳ ಎದಿ ಸೀಳ್ಬೇಕು. ಸ್ವಾತಂತ್ರ್ಯ ಅನ್ನೋದು ದೇಹಿ ಅಂತ ಬೇಡಿದ್ರೆ ಸಿಗೋ ವಸ್ತು ಅಲ್ಲ. ಹೋರಾಟಕ್ಕಿಳ್ದೀವಿ, ಛಲ ಬಿಡೋದ್ ಬೇಡ. ಸ್ವಾತಂತ್ರ್ಯ ತಗೊಂಡೇ ತೀರೋಣ.
ಹೆಜ್ಜೆ ಹಿಂದಕ್ಕಿಡಬಾರ್ದು.
ಭೀಮರಾವ್, ಕೇಳು, ಇನ್ನು ಮೂರು ಗಂಟೆಯಲ್ಲಿ ಕೋಟೆಯ ಒಳಗಿದ್ದವರೆಲ್ಲ ಹೊರಗೆ ಬಂದು ಕೋಟೆಯನ್ನು ವಜಾಟ್ ಮಾಡಿ ಸರೆಂಡರ್ ಆಗದಿದ್ದರೆ ಗಂಭೀರ ಪರಿಣಾಮ ಎದುರಿಸಬೇಕಾದೀತು.
ಏ ಹೇ, ನಿಮ್ಮ ಗೊಡ್ಡ ಬೆದರಿಕೆಗೆಲ್ಲ ಬೆದರಿ ಗೊತ್ತಿಲ್ಲ ಈ ಭೀಮರಾವಾಗ. ನಮ್ಮ ಗುರಿ ಏನಿದ್ರು ನಿಮ್ಮನ್ನ ಈ ನೆಲದಿಂದ ಹೊಟ್ಟೋದೊಂದೇ. ಗೆದ್ರೆ ಸ್ವಾತಂತ್ರ್ಯ, ಸತ್ತರೆ ವೀರ ಸ್ವರ್ಗ.
ಭೀಮರಾವ್, ನೀನು ಸಾವಿರಕ್ಕೆ ಸೇತುವೆ ಕಟ್ಟುವ ಸಾಹಸಕ್ಕೆ ಕೈ ಹಾಕಿದ್ದೀಯ. ನಿನ್ನ ಬಂಡಾಯದಿಂದ ಏನು ಪ್ರಯೋಜನವಿಲ್ಲ. ಬಾ ಹೊರಗೆ, ಕೋಟೆಯನ್ನು ಬಿಟ್ಟು ಕೊಟ್ಟು ಶರಣಾದ್ರೆ ನಿನಗೆ ಕಂಪನಿ ಸರ್ಕಾರ ಉತ್ತಮ ಸ್ಥಾನ ನೀಡಿ ಚೆನ್ನಾಗಿ ಟ್ರೀಟ್ ಮಾಡುತ್ತದೆ.
ಏ ಪರಂಗಿ, ದೀಪ ಬೆಳಗೋದು ತನಗಾಗಿ ಅಲ್ಲ, ಇತರರಿಗೆ ಬೆಳಕಾಗಲಿ ಅಂತ. ನಮ್ಮ ಹೋರಾಟ ಏನಿದ್ರು ನಮ್ಮ ಜೀವಕ್ಕಲ್ಲ, ನಿಮ್ಮ ದಾಸ್ಯದಿಂದ ಈ ನಾಡಿನ ಬಿಡುಗಡೆಗೆ. ದಾಸ್ಯದ ಅರಮನೆಗಿಂತ ಸ್ವಾತಂತ್ರ್ಯದ ಸೆರೆಮನೆಯೇ ಲೇಸು. ಕ್ರಾಂತಿ ಎಂದು ಹಿಮ್ಮುಖವಾಗಿ ನಡೆಯುವುದಿಲ್ಲ. ಜಯ ಕನಕರಾಯ, ಜಯ ಮುರುಡಗಿರೀಶ.
ಜೈ ವೀರಭದ್ರ, ಜೈ ಮುರುಡಗಿರೀಶ.
ಬಾ, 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 ಬಾ.
ಭೀಮ್ರಾಯರ, ಈ ಪರಂಗಿ ಗುಂಡು ನಮ್ ಎದ್ಯಾಗ ಹೋತ್ರಿ, ಎದ್ಯಾಗ ಹೋತು. ಲೇ ಪರಂಗಿ ಪಾಪಿಗಳ, ನಿಮ್ ನಿಮ್ ಎದಿ ಸೀಳ್ದಿ ಉಳಿಯುವುದಿಲ್ಲ ನಮ್ ಭೀಮರಾಯ.
ಭೀಮರಾವ್, ಈಗಲಾದರೂ ಶರಣಾಗು, ನಿನಗೆ ಜೀವದಾನ ಮಾಡುತ್ತೇವೆ.
ಏನು, ನನಗೆ ಜೀವದಾನ ಮಾಡ್ತೀಯ? ಜೀವದಾನ? ನನ್ನ ಸಂಗತಿಗಳನ್ನ ಕೊಂದ ನಿಮ್ನ ಸುಮ್ನ ಬಿಡೋದಿಲ್ಲ.
ಬಾ, ಬಾ, ಬಾ. ಅಯ್ಯೋ! ಆ ಮುಂಡರಗಿ ಭೀಮರಾಯನಿಗೆ ಗುಂಡು ಬಿತ್ತು, ಗೆಲುವು ನಮ್ಮದೇ.
ಏ ಪರಂಗಿ, ನಾವು ಸತ್ತರೂ ಈ ನೆಲದಾಗ ನಾವು ಹುಟ್ಟು ಹಾಕಿದ ಬಂಡಾಯಕ್ಕೆ ಸಾವಿಲ್ಲ. ಈ ಜನ ನಿಮ್ಮನ್ನ ಈ ನೆಲದಿಂದ ಓಡಿಸಿ ಭಾರತ ಮಾತೆನ ಸ್ವಾತಂತ್ರ್ಯ ಮಾಡ್ತಾರ. ಈ ಜನ ನಿಮ್ ದಾಸ್ಯದಿಂದ ಮುಕ್ತರಾಗೋ ತನಕ ಹೋರಾಟ ನಡೆಸೇ ತೀರ್ತಾರ. ಜಯ ಕನಕರಾಯ, ಜಯ ಮುರುಡಗಿರೀಶ.
ಜೈ ಕನಕರಾಯ, ಜೈ ಮುರುಡಗಿರೀಶ, ಜೈ ಕನ್ನಡಾಂಬೆ, ಜೈ ಭಾರತಾಂಬೆ.